ನಮಸ್ತೆ ಎಲ್ರಿಗೂ. ಜ್ಞಾನ ಅನ್ನೋದು ಅದೆಷ್ಟು ವಿಸ್ತಾರವಾದುದು ಅಂತ ನಾನು ಎಷ್ಟೋ ಸಲ ಯೋಚನೆ ಮಾಡ್ತೀನಿ. ನಾನು ಎಷ್ಟೋ ಸಲ ಹೇಳಿದ್ದೀನಿ, ಬದುಕಿರೋ ತನಕ ಬರೀ ಶಿಕ್ಷಣ ಪಡೆಯೋದೇ ಆಗುತ್ತೆ. ಮನುಷ್ಯ ತಾಯಿ ಗರ್ಭದಿಂದ ಹಿಡಿದು ಸಾಯುವ ಕೊನೆಯ ತನಕ ಶಿಕ್ಷಣ ಪಡೀತಾನೆ ಇರ್ತಾನೆ ಅಂತ. ಅದು ನಮ್ಮ ಗುರುಗಳಾದ ಪೂಜ್ಯ ಜೋಸೆಫ್ ಇಮ್ಯಾನ್ಯುಯಲ್ ಸರ್ ಅನ್ನು ನೋಡಿದ ಕೂಡಲೇ ನನಗೆ ಅನಿಸಿದ್ದು. ಯಾಕಂದರೆ ನರಸಿಂಹಶಾಸ್ತ್ರಿಗಳು, Shivashankara Iyer, Chandrashekhara Iyer, Joseph Emmanuel sir ಇವರೆಲ್ಲ ಸಮಕಾಲೀನರಾಗಿದ್ದರು. ಅಂದರೆ ಒಂದೇ ಕಾಲದಲ್ಲಿ ನಾನು ಅವರನ್ನು ನೋಡಿದ್ದೆ. ಅವರ ಎಲ್ಲ ಪಾಠಗಳನ್ನು ಕೇಳುವ ಅದೃಷ್ಟ ನಂದಾಗಿತ್ತು ಅಂತ. ಇದು ಯಾಕೆ ಈಗ ನೆನಪಿಗೆ ಬಂದಿದೆ ಅಂದರೆ, ಥಿಯಾಲಜಿ ಅನ್ನೋ ಒಂದು ಸಬ್ಜೆಕ್ಟ್ ಇದೆ, ಧರ್ಮಶಾಸ್ತ್ರದಲ್ಲಿ ತೌಲನಿಕ ಅಧ್ಯಯನ ಅಂತ ಬರುತ್ತಲ್ಲ. ಫಾದರ್ ಆಗಿರೋರವರು ಜೋಸೆಫ್ ಇಮ್ಯಾನ್ಯುಯಲ್ ಸರ್. ಜಗತ್ತಿನ ಎಲ್ಲ ಕಡೆ ತಿರುಗಿದವರು, ಕ್ರಿಶ್ಚಿಯನ್ ಪಾದ್ರಿಗಳಾಗಿ ತುಂಬ ಒಳಿತನ್ನು ಎಲ್ಲರಿಗೂ ಬಯಸುವಂಥ ಉದಾರ ಹೃದಯದವರಾಗಿದ್ದರು. ಯಾವುದೇ ಭೇದ ಭಾವ ಇರಲಿಲ್ಲ. ಹಿಂದೂ, ಕ್ರಿಸ್ತ, ಜೈನ, ಮುಸಲ್ಮಾನ ಅಂತೆಲ್ಲ ಒಂದೇ ಅಂತ ಹೇಳ್ತಾರಲ್ಲ ಕುವೆಂಪುರವರು, ಅದೇ ಥರ ಹಿಂದೂ, ಕ್ರೈಸ್ತ, ಮುಸಲ್ಮಾನ, ಪಾರಸಿಕ ಜೈನರು ಧ್ಯಾನ ಅಂತ ಭಾರತ ಜನನಿಯ ತನುಜಾತಿಯಲ್ಲಿ ಹೇಳ್ತಾರಲ್ಲ, ಆ ಥರ ಎಲ್ಲರನ್ನೂ ಒಂದೇ ತಕ್ಕಡಿಯಲ್ಲಿ ತೂಗುವ ವ್ಯಕ್ತಿತ್ವ. ಒಂದು ಸಲ ಒಂದು ಕ್ಲಾಸ್ ಅವರು ಎಮ್ ಎನಲ್ಲಿ ಮಾಡಿದರು. ಅದರಲ್ಲಿ ಜಾನ್ ಮಿಲ್ಟನನ ಒಂದು ಪದ್ಯ ಇತ್ತು, ಆನ್ his blindness ಅಂತ. ಅದನ್ನ ಮಾಡ್ತಾ ಅವರು ಪದ್ಯ ಇರೋದೊಂದು ಸಾನೆಟ್, ಒಂದು ಸಾನೆಟ್ ಅಂದರೆ ನಿಮಗೆ ಗೊತ್ತಿದೆ ಹದಿನಾಲ್ಕು ಸಾಲಿನ ಪದ್ಯ ಅಂತ. ಆದರೆ ಅದನ್ನು ವಿವರಿಸ್ತಾ ಅವರು ಅವತ್ತು ಪಾಠ ಮಾಡಿದ್ದು ಎಷ್ಟು ಅದ್ಭುತವಾಗಿತ್ತು ಅಂದರೆ ನಾನು ಅದನ್ನ ಇವತ್ತಿಗೂ ಯೋಚನೆ ಮಾಡ್ತೀನಿ, ಆ ಜ್ಞಾನದ ಕೊಡ ಎಷ್ಟು ಅದ್ಭುತವಾಗಿದೆ ಅಂತ. ಜೋಸೆಫ್ ಇಮ್ಯಾನ್ಯುಯಲ್ ಸರ್ ಪಾಠ ಮಾಡ್ತಾ ಹೇಳಿದ್ರು, ಮನುಷ್ಯನ ಜೀವನದ ಪರಮೋಚ್ಚ ಗುರಿ ಯಾವುದಪ್ಪ ಅಂದರೆ ನಿಮಗೆ ಗೊತ್ತಿದೆಯಲ್ಲ, ಮುಕ್ತಿ ಪಡೆಯೋದು ಅಂತ. ಆ ಮುಕ್ತಿ ಪಡೆಯೋದು ಅಂದರೆ ಏನು? ಜನ್ಮ ಇಲ್ಲದೆ ಇರೋದು ಅಂತನಾ ಅಂತ ಕೇಳಿದ್ರು. ಹೌದು ಅಂತ. ಸಾಮಾನ್ಯ ಹಿಂದೂ ಶಾಸ್ತ್ರದಲ್ಲಿ ಹಾಗೆ ಇದೆಯಲ್ಲ, ಭಗವಂತನ ಬೆಳಕಿನಲ್ಲಿ ಬೆಳಕಾಗಿ ಸೇರಿ ಹೋಗೋದು. ಹಾಗಲ್ಲ ಅದು ಅಂತ ಹೇಳಿದ್ರು. ಮತ್ತು ಹೇಗೆ ಗುರುಗಳೇ ಅಂತ ಕೇಳಿದ್ರೆ, ನೋಡಿ, ಭಗವಂತನಿಗೂ ಕೂಡ ಆಸೆ ಅನ್ನೋದು ಇರುತ್ತೆ. ಭಗವಂತ ಕೂಡ ನಮ್ಮನ್ನು ಸೃಷ್ಟಿಸಿ ಕಳಿಸಿದ ಮೇಲೆ ನಾನು ಸೃಷ್ಟಿ ಕಳಿಸ ಸೃಷ್ಟಿಸಿ ಕಳಿಸಿದ ಈ ಜೀವ ಇನ್ನೂ ಉತ್ತಮ ಗತಿಯನ್ನು ಹೊಂದಿ ಜಗತ್ತಿಗೆ ಬೆಳಕಾಗಲಿ, ಪುನಃ ಪುನಃ ಬೆಳಕು ಕೊಡ್ತಾನೇ ಇರಲಿ ಅಂತ ಆಸೆ ಪಡ್ತಾನೆ ಅವನು ಅಂತ ಹೇಳಿದರು. ಅದರಿಂದ ಸೃಷ್ಟಿಕ್ರಿಯೆ ನಿರಂತರವಾಗಿರುತ್ತೆ ಅಂತ ಕೂಡ ಹೇಳಿದರು.
ಹೇಗೆ ಗುರುಗಳೇ ಅದು ಅಂತ ಕೇಳಿದಾಗ ಅವ್ರು ಹೇಳಿದ್ರು, ನೋಡಿ, ಗ್ರಂಥ ಸಾಹೇಬ್ ಅಂತ ಒಂದು ಗ್ರಂಥ ಇದೆ, ಸಿಖ್ಖರ ಪವಿತ್ರ ಗ್ರಂಥ. ಅದರಲ್ಲಿ ಹೀಗೆ ಹೇಳ್ತಾರೆ, ವಿವೇಕ ಅನ್ನುವ ಹೊಲದಲ್ಲಿ ನೀನು ಜ್ಞಾನದ ಬೀಜವನ್ನು ಬಿತ್ತಿ ಆ ಭಕ್ತಿಯ ಬೆಳೆಯನ್ನು ತೆಗೆದಾಗ ನಿನ್ನ ಜೀವನ ಪರಿಪೂರ್ಣ ಆಗುತ್ತೆ ಅಂತ ಒಂದು ಮಾತಿದೆ, ಗೊತ್ತಾ ನಿಮಗೆ ಅಂತ ಹೇಳಿದ್ರು. ಗೊತ್ತು ಗುರುಗಳೇ, ಈಗ ನೀವು ಹೇಳಿದ್ರಲ್ಲ ಅಂತ ನಾವು ಹೇಳಿದ್ವಿ. ನೋಡಿ, ಅದನ್ನೇ ನಾನು ಹೇಳ್ತಿರೋದು. ಮನುಷ್ಯ ನಿರಂತರವಾಗಿ ಹೀಗೆ ಹುಟ್ಟಿನ ಚಕ್ರದಲ್ಲಿ ಸಾವಿನ ಚಕ್ರದಲ್ಲಿ ಇರುವಾಗ ಅವನು ಚಿದಾನಂದವನ್ನು ಪಡಿಬೇಕು, ಚಿತ್ ಆನಂದವನ್ನು ಪಡಿಬೇಕು ಅನ್ನುವುದು. ರಾಮಕೃಷ್ಣ ಪರಮಹಂಸರು ಅಂತ ಮಹಾಗುರುಗಳಿದ್ರಲ್ಲ, ಅವರ ಸಿದ್ಧ ಸಮಾಧಿ ಯೋಗವು ಇದನ್ನೇ ಹೇಳೋದು ಅಂತ ಹೇಳಿದ್ರು. ಏನು ಹಾಗಾದರೆ ಸಿದ್ಧ ಸಮಾಧಿ ಯೋಗ ಅಂದರೆ ನಿಮಗೆ ಸರಳವಾಗಿ ಹೇಳ್ತೀನಿ ಕೇಳಿ ಅಂದರು. ಕನಕದಾಸರು ಅಂತ ಇದ್ದಾರಲ್ಲ, ಅವರು ಹೇಳಿದ್ದಾರೆ ಗೊತ್ತಾ, ಮರೆಯದಲೆ ಹರಿಯ ನಾಮ ಬರೆದು ಓದಿ ಕೇಳಿದವರಿಗೆ ಕರೆದು ಮುಕ್ತಿ ಕೊಡುವ ನಮ್ಮ ನೆಲೆಯಾದಿ ಕೇಶವ ಅಂತ ಹೇಳಿದಾರೆ ಹೌದಾ? ಆ ಮುಕ್ತಿ ಅನ್ನೋದು ಹೇಗೆ ಅಂದರೆ ಹರಿಯನ್ನು ನಿರಂತರ ಸ್ಮರಣೆ ಮಾಡೋದು. ಹರಿಸ್ಮರಣೆ ಮಾಡು ನಿರಂತರ ಅಂತ ಇದೆಯಲ್ಲ, ಹರಿ ಅನ್ನೋದಕ್ಕೆ ಏನರ್ಥ ಇದೆ ಹೇಳಿ ಅಂತ ಕೇಳಿದ್ರು. ಅಂದರೆ ನಿರಂತರವಾಗಿ ಚಲನೆಯಲ್ಲಿರುವುದು. ಹರಿ ಅಂದರೆ ಜಗತ್ತಿನ ಸಮಗ್ರ ಸ್ವರೂಪವನ್ನು ಅಳವಡಿಸಿಕೊಂಡು ಹರಿಯುತ್ತಾ ಇರುವುದು, ಸದಾ ಪರರ ಒಳಿತನ್ನು ನಾವು ಧ್ಯಾನಿಸುತ್ತಾ ಇರುವುದು, ತನ್ಮೂಲಕ ಗುರು ಸ್ವರೂಪವನ್ನು ಪಡೆದು ಜಗತ್ತಿನಲ್ಲಿ ಅಮೃತತ್ವವನ್ನು ಪಡೆಯೋದು. ಇದೆಲ್ಲ ಚಿದಾನಂದ ಸ್ವರೂಪ, ಭಗವಂತನ ಮತ್ತೊಂದು ರೂಪ ಇದು ಅಂತ ಹೇಳಿದರು. ಇದನ್ನೇ ನಾವು ಪುನರ್ಜನ್ಮ ಅಂತ ಬೇಕಾದ್ರೂ ಹೇಳ್ಬೋದು. ಎಂಥ ಪಾಪ ಮಾಡಿದವನು ಕೂಡ ಹರಿ ಅಂತ ಹೇಳಿದ್ರೆ ಸಾಕು, ಅವನ ಪಾಪ ಎಲ್ಲ ನಿಕ್ಷೇಪ ಆಗಿರೋದೆಲ್ಲ ಹೋಗಿಬಿಡುತ್ತೆ ಅಂತ ಹೇಳಿದರು. ಆಮೇಲೆ ಜಾನ್ ಮಿಲ್ಟನನ ಪದ್ಯ ವಿವರಿಸ್ತಾ ಹೇಳಿದರು, ಜಾನ್ ಮಿಲ್ಟನ್ ಕ್ಯಾಟರಾಕ್ಟ್ ಅನ್ನುವ ರೋಗಕ್ಕೆ ತುತ್ತಾಗಿ ಯುವ ವಯಸ್ಸಿನಲ್ಲೇ, ಅಂದರೆ ಹತ್ರ ಹತ್ರ ನಲವತ್ತನೇ ವಯಸ್ಸಿನಲ್ಲೇ ಅವನು ಕುರುಡಾಗ್ಬಿಟ್ಟ ನಿಧಾನವಾಗಿ. ಯೌವನದಲ್ಲಿರುವಾಗ ಅವನಿಗೆ ತುಂಬ ಅಹಂಕಾರ ಇತ್ತು. ಆಗ ತುಂಬ ಸುಂದರನಾಗಿದ್ದ, ರಾಜನ ಆಶ್ರಯ ಸಿಕ್ಕಿತ್ತು ಅವನಿಗೆ. ತಾನು ಭಗವಂತನಿಗೆ ಕೃತಜ್ಞತೆ ಸಲ್ಲಿಸಬೇಕು ಅಂತ ಹೇಳಿ ಅವನು ಅನೇಕ ಪದ್ಯಗಳನ್ನು ಬರೆದ ಅಂತ ಹೇಳ್ತಾರೆ ಅವರು. ಆಗ ಅಹಂಕಾರದ ತುತ್ತ ತುದಿಯಲ್ಲಿದ್ದ ಯೌವನ ಇತ್ತು, ಒಳ್ಳೆ ಸುಂದರ ರೂಪ, ಎಲ್ಲರೂ ಮೋಹ ಪಡುವಂಥ ಕವಿತ್ವ ಇತ್ತು. ಆಗ ಅವನಿಗೆ ಅಹಂಕಾರ ಇತ್ತಲ್ಲ, ಆಗ ಅವನಿಗೆ ನಲವತ್ತನೇ ವಯಸ್ಸು ಬಂದ ಕುರುಡಾಗ್ಬಿಟ್ಟ. ಆಗ ಅವನು ಆನಿಸ್ ಬ್ಲೈಂಡ್ನೆಸ್ ಬರೆದ. ಆನಿಸ್ ಬ್ಲೈಂಡ್ನೆಸ್ ಬರೆದಾಗ ಅವನು ದೇವರಿಗೆ ಬೈದ್ನಂತೆ, ನಾನು ಇನ್ನೂ ಜೀವನವನ್ನು ಅನುಭವಿಸಿರಲಿಲ್ಲ, ನೀನು ನನ್ನನ್ನು ಯಾಕೆ ಕುರುಡಾಗಿ ಮಾಡಿದೆ, ನಾನು ನಿನ್ನ ಮಹಿಮೆಯನ್ನು ಎಲ್ಲ ಕಡೆ ಪ್ರಸರಿಸಬೇಕು ಅಂತ ಇದ್ದೆ ಅಂತ. ಆಗ ಆಮೇಲೆ ಅವನಿಗೆ ಅಹಂಕಾರ ಹೋಗಿ ಅನ್ನಿಸ್ತಂತೆ. ಆ ಪದ್ಯದ ಕೊನೆಯಲ್ಲಿ ಹೇಳ್ತಾರೆ, ನಾನು ತಪ್ಪು ಮಾಡಿದೆ, ನನ್ನ ಅಹಂಕಾರಕ್ಕೆ ಸರಿಯಾದ ಪೆಟ್ಟು ಕೊಟ್ಟೆ, ನನ್ನ ಒಳಗಣ್ಣನ್ನು ತೆರೆಸದೆ, ಬೆಳಕಿನ ಸ್ವರೂಪವಾದ ನಿನ್ನ ಮಹಿಮೆಯನ್ನು ವಿವರಿಸಕ್ಕೆ ನಾನು ಯಾರು, ನನ್ನ ಅಹಂಕಾರಕ್ಕೆ ಸರಿಯಾದ ಕುರುಡುತನವನ್ನು ನೀನು ಕೊಟ್ಟೆ ಅಂತ ಹೇಳಿ ಅವನು ಕ್ಷಮೆ ಬೇಡ್ತಾನೆ. ಇದು ಜಾನ್ ಮಿಲ್ಟನನ ಪದ್ಯ. ಅಂದರೆ ವಿನೀತ ಭಾವದಿಂದ ಭಗವಂತನನ್ನು ಸ್ಮರಿಸಿ ಶರಣಾಗತ ಆಗ್ತಾನಲ್ಲ ಅದು, ಅನ್ಯಥಾ ಶರಣಂ ನಾಸ್ತಿ ತಮೇವ ಶರಣಂ ನಮ್ ಮಮ ಅಂತ. ಇದು ಚಿದಾನಂದ ಸ್ವರೂಪವನ್ನು ಪಡಿಬೇಕಾದ್ರೆ ಮೊದಲು ಶರಣಾಗತಿ ಬೇಕು ಅಂತ ಸೂಚಿಸುತ್ತೆ. ಈಗ ಅದಿರಲಿ ಬಿಡಿ, ಅದೆಲ್ಲ ದೊಡ್ಡ ದೊಡ್ಡ ವಿಷಯ ಆಯಿತು. ಈಗ ಜಗತ್ತಿನಲ್ಲಿ ಚಿದಾನಂದವನ್ನು ನಾವು ಹೊಂದೋದು ಅಥವಾ ಭಗವಂತನ ಸ್ವರೂಪವನ್ನು ನೋಡೋದು ಹೇಗೆ ಅಂದರೆ, ಸರಳ ಮಾತಲ್ಲಿ ಹೇಳ್ತೀನಿ. ಕೊಡ್ತಾ ಇರು, ಕೊಡ್ತಾ ಇರು, ಆದರೆ ಯೋಚನೆ ಬಿಡ್ತಾ ಇರು, ಇಷ್ಟೇ ಚಿದಾನಂದ ಸ್ವರೂಪ ಅಂತ ಹೇಳಿದ್ರು. ಹೇಗೆ ಗುರುಗಳೇ ಇದು ಅಂತ ಕೇಳಿದ್ರೆ ಅವ್ರು ಹೇಳಿದ್ರು, ನೋಡಪ್ಪ, ಪ್ರಾರಂಭದಲ್ಲಿ ನಾವು ಹುಟ್ಟಿಂದ ಇದರಲ್ಲಿ ತಾಯಿ ಗರ್ಭದಲ್ಲಿ ಬೆಳೆದು ಹುಟ್ಟಿದ ಜಗತ್ತಿಗೆ ಕಾಲಿಟ್ಟ ಮೇಲೆ ನಮ್ಮ ಬಾಳಿನ ಡಬ್ಬಿಯಲ್ಲಿ ಎಲ್ಲವನ್ನು ತುಂಬಿಸ್ಕೊಳ್ತಾ ಇರ್ತೀವಿ ಅಲ್ವಾ? ನಂದು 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 ಅಂತ ಎಲ್ಲ ನಮ್ಮದು, ನನಗೆ ಬೇಕು, ನಮ್ಮವರಿಗೆ ಬೇಕು, ಎಲ್ಲ ಒಳ್ಳೆಯ ಗುಣಗಳು ಏನೇ ಇರಲಿ, ಯಶಸ್ಸು ಏನೇ ಇರಲಿ, ಎಲ್ಲ ಅದು ಏನೇನಿರುತ್ತೋ ಒಳಿತು ಕೆಡುಕುಗಳ ಬಗ್ಗೆ ಚಿಂತಿಸೋದೇ ಇಲ್ಲ ನಾವು, ಹೌದಾ? ತುಂಬಿಸ್ಕೊಳ್ತಾ ಇರ್ತೀವಿ. ಬ ಡಬ್ಬಿಯ ಮುಚ್ಚಳವನ್ನು ಭದ್ರ ಮಾಡಿಬಿಟ್ಟು ಹಬ್ಬ ನಮಗೆ ಸಿಗಬೇಕಾಗಿದ್ದೆಲ್ಲ ಸಿಗ್ತು ಅಂತೀವಿ, ಹೌದಾ? ಎಲ್ಲವನ್ನು ಕೂಡಿಟ್ಕೊಂಡ್ಮೇಲೆ ಆಮೇಲೆ ಮತ್ತೆ ಸ್ವಾರ್ಥಮಯ ಜಗತ್ತನ್ನು ನಮ್ಮ ಒಳಗಣ್ಣು ನೋಡುತ್ತಲ್ಲ, ಅಯ್ಯೋ ಇಷ್ಟೇನಾ ಅಂತ ನಾವೇನು ಮಾಡ್ತೀವಿ ಅಂದರೆ, ನಾವೇನೇನು ಸಂಗ್ರಹಿಸಿಟ್ಕೊಂಡಿದ್ವೋ ಅದನ್ನೆಲ್ಲ ಆ ಡಬ್ಬಿಯಿಂದ ಹೊರಗೆ ತೆಗಿಯೋಕೆ ನೋಡ್ತೀವಿ. ಡಬ್ಬಿಯ ಮುಚ್ಚಳವನ್ನು ತೆಗೆದು ನಿರಾಳವಾಗಿ ಇದ್ಯಾವುದು ನಮ್ಮದಲ್ಲ ಅಂತ ಒಂದೊಂದೇ ಕೊಡ್ತಾ ಹೋಗ್ತೀವಿ. ಯಾವಾಗ ಡಬ್ಬಿ ಖಾಲಿ ಆಗುತ್ತೋ ಆವಾಗ ನಮ್ಮ ಮನಸ್ಸು ನಿರಾಳ ಆಗುತ್ತೆ. ಕೊಡು ಕೊಡು ಕೊಡು, ಅದರ ಯೋಚನೆ ಬಿಡು. ಭಗವಂತ ಕೂಡ ಹಾಗೆ, ಅವನು ಯಾವಾಗಲೂ ಕೊಡು ಕೊಡು ಕೊಡು, ಅದರ ಯೋಚನೆ ಬಿಡು ಅನ್ನೋದು ಇರೋದ್ರಿಂದನೇ ಅವನು ಚಿದಾನಂದ ಸ್ವರೂಪ ಆಗಿರೋದು, ನಿರ್ಯೋಚನೆಯಿಂದ ಕೂಡಿರೋದು, ಸದಾ ಮುಗುಳ್ನಗುತ್ತಿರೋದು, ಯೋಗ ನಿದ್ರೆಯಲ್ಲಿರೋದು ಅಂತ ಕನಕದಾಸರು ಇದನ್ನು ಹೇಳಿದರು ನೋಡಿ. ಹುಸಿಯ ನಾಡಿ ಹೊಟ್ಟೆ ಹರಿಯುವ ವಿಷಯದಲ್ಲಿ ರಸಿಕನೆಂದು ಅಂತ ಹೇಳಿ, ಹೌದಾ? ಗೆದ್ದು ಪಾಪ ಬುದ್ಧಿ ತೋರ ಪದ್ಮನಾಭನೇ ಅಂತ ಹೇಳಿದಾರಲ್ಲ, ಹೌದಾ? ಅದು ನಿಮಗೆ ಗೊತ್ತು ಮನುಷ್ಯನ ಸ್ವಾರ್ಥ ಎಂಥದ್ದು ಅಂತ. ಅದಕ್ಕೆ ಚಿದಾನಂದವನ್ನು ಪಡೆಯುವ ಸರಳ ಉಪಾಯ ಹೇಳ್ತೀನಿ ಕೇಳಿ ಅಂದರು. ಇಷ್ಟೆಲ್ಲ ಸಮಗ್ರವಾದ ಧರ್ಮಶಾಸ್ತ್ರ ಹೇಳೋದು ಸರಳ ಉಪಾಯ ಒಂದು ಹೇಳ್ತೀನಿ ಕೇಳಿ. ಏನು, ಯಾರಿಗಾರು ನೀವು ಉಪಕಾರ ಮಾಡ್ತೀರಾ, ಅದು ಮನುಷ್ಯ ಸಹಜವಾದ ಗುಣ. ಪ್ರತ್ಯುಪಕಾರ ಬಯಸದೆ ಮಾಡುವ ಉಪಕಾರ ಇದೆಯಲ್ಲ, ಅದು ಶ್ರೇಷ್ಠವಾದದ್ದು. ಭಗವದ್ಗೀತೆಯಲ್ಲೂ ಅದನ್ನೇ ಹೇಳ್ತಾರೆ, ಹೌದಾ?
ದಾನಂ ಮಿತಿ ಯದ್ದಾನಂ ಅಂತ ಇದೆಯಲ್ಲ, ದಾನಂ ಮಿತಿ ಯದ್ದಾನಂ ಅಂತ ಒಂದು ಶ್ಲೋಕ ಇದೆ ನೋಡಿ ಭಗವದ್ಗೀತೆಯಲ್ಲಿ. ಪ್ರತಿಫಲಾಪೇಕ್ಷೆ ಇಲ್ಲದೆ ಮಾಡಬಾರದು ಅಂತ ಹೇಳಿ, ಪ್ರತಿಫಲಾಪೇಕ್ಷೆ ಇಲ್ಲದೆ ನೀವು ದಾನವನ್ನು ಮಾಡಬೇಕು, ದಾನಂ ಮಿತಿ ಯದ್ದಾನಂ ಅಂತ ಇದೆಯಲ್ಲ ಅದು. ಈಗ ಪ್ರತಿಫಲಾಪೇಕ್ಷೆ ಬಯಸಿ ಮಾಡೋದು ಸ್ವಾರ್ಥ ಆಗುತ್ತೆ. ಈಗ ಭಗವಂತನಿಗೂ ಒಂದು ಸ್ವಾರ್ಥ ಇದೆ. ಅದೇ ನಾನು ಹೇಳಿದ್ನಲ್ಲ ಮೊದಲು, ನಾನು ಹುಟ್ಟಿಸಿದ ಮಗು ಇನ್ನೂ ಉನ್ನತ ಮಟ್ಟಕ್ಕೆ ಏರಲಿ ಅನ್ನೋದು ಅವನ ಆಸೆ ಆಗಿರೋದ್ರಿಂದ ಭಗವಂತನೂ ಆಸೆಯಿಂದ ಅತೀತ ಅಲ್ಲ. ಆದರೂ ಅವನು ಕೊಡ್ತಿರ್ತಾನೆ, ಮುಗುಳ್ನಗ್ತಿರ್ತಾನೆ. ಈಗ ನಾವು ಯಾರಿಂದನಾರು ಉಪಕಾರ ಪಡೆದಿರ್ತೀವಿ ಅಂತ ಇಟ್ಕೊಳ್ಳಿ. ಅವರು ಉಪಕಾರ ಮಾಡಿದವರು ಯಾವುದೋ ಒಂದು ಉದಾತ್ತ ಉದ್ದೇಶದಿಂದ ತಮ್ಮ ಆತ್ಮತೃಪ್ತಿಗೋಸ್ಕರ ಮಾಡಿರ್ತಾರೆ. ಯಾವುದೋ ಸಂದರ್ಭದಲ್ಲಿ ಯಾವುದೋ ಒಂದು ಒಳ್ಳೆಯ ಭಾವನೆಗೆ ಸಿಕ್ಕಿ ತಾವು ಮಾಡಿದ ಕೆಲಸ ಇನ್ನೊಬ್ಬರಿಗೆ ಒಳಿತಾಗಲಿ ಅನ್ನೋ ಭಾವನೆಯಿಂದ, ಅಥವಾ ಹಿಂದೆ ಯಾವುದೋ ತಪ್ಪು ಮಾಡಿದ್ದೀವೇನೋ, ಅಥವಾ ತಪ್ಪು ಮಾಡಿದ್ದಕ್ಕೆ ಪಶ್ಚಾತ್ತಾಪ ರೂಪವಾಗಿ ಇವರಿಗೆ ಸಹಾಯ ಮಾಡಿದ್ರೆ ನನಗೆ ಒಳ್ಳೆಯದಾಗುತ್ತೆ ಅನ್ನೋ ಒಂದು ಒಳ್ಳೆಯ ಭಾವನೆಯಿಂದ ಮಾಡಿರ್ತಾರೆ. ಅದೆಲ್ಲ ಅವ್ರ ಮನಸ್ಸಿನ ಒಳತೋಟಿಗಳು ಬಿಡಿ. ನಾವು ಅವರಿಂದ ಸಹಾಯ ಪಡೆದ ಮೇಲೆ ತಕ್ಷಣ ಅವರಿಗೆ thanks ಅಂತ ಹೇಳ್ತೀವಿ, ಮತ್ತು ನಿಮ್ಮಿಂದ ತುಂಬ ಉಪಕಾರ ಆಯಿತು ಅಂತ ಮತ್ತೆ ಅವರ ಉಪಕಾರವನ್ನು ಲೆಕ್ಕ ಹಾಕಕ್ಕೆ ಹೋಗ್ತೀವಿ, ಮತ್ತು ಪ್ರತ್ಯುಪಕಾರ ಮಾಡೋಕ್ಕೆ ಹೋಗ್ತೀವಿ ಅವರಿಗೇನೆ. ಅದು ಹಾಗೆ ಮಾಡಬಾರ್ದು. ಉದಾಹರಣೆಗೆ ಸಿಂಪಲ್ಲಾಗಿ ಹೇಳ್ತೀನಿ ನೋಡಿ. ಜಪಾನಿನಲ್ಲಿ ಒಂದು ಹುಡುಗಿ ಬ್ಯಾಂಕಲ್ಲಿ ಕ್ಯಾಶಿಯರ್ ಆಗಿದ್ಲು. ಆಗ ಭೈರಪ್ಪನವರು ಆ ಬ್ಯಾಂಕಿಗೆ ಹೋದರು. ಆ ಬ್ಯಾಂಕಿಗೆ ಹೋದಾಗ ಏನಾಯಿತು ಅಂತ ಹೇಳಿದ್ರೆ, ಆ ಹುಡುಗಿ ಹಣ ಕೊಟ್ಟಾಗ ಭೈರಪ್ಪನವರು ಬ್ಯಾಂಕಿನ ಅಲ್ಲಿ ಸ್ವಭಾವ, ಇಂಡಿಯಾದ ಸ್ವಭಾವದಂತೆ ಎಣಿಸ್ಕೊಂಡ್ರಂತೆ ಎದುರುಗಡೆ. ಆಗ ಆ ಹುಡುಗಿ ಅಳ್ತಾ ಇದ್ಲಂತೆ ಬಿಕ್ಕಿ ಬಿಕ್ಕಿ, ಅಯ್ಯೋ ನಾನು ಸರಿಯಾಗಿ ಹಣ ಕೊಟ್ಟಿದ್ದೀನಿ, ಇವರು ನನಗೆ ಎಣಿಸಿ ಅವಮಾನ ಮಾಡ್ತಿದ್ದಾರಲ್ಲ ಅಂತ. ಆಗ ಭೈರಪ್ಪನವರು ಪಕ್ಕದವ್ರನ್ನ ಕೇಳಿದಾಗ, ನಮ್ಮಲ್ಲಿ ಆ ಥರ ಅವಮಾನ ಮಾಡಬಾರ್ದು, ಇಲ್ಲಿ ಎಲ್ಲರೂ ಪ್ರಾಮಾಣಿಕರು, ಅವಳಿಗೆ ಅವಮಾನ ಆಯಿತು ಅಂದಾಗ ಭೈರಪ್ಪನವರು ಸಾರಿ ಅಂತ ಕೇಳಿ ಬಂದ್ರಂತೆ. ಹೀಗೆ ಉಪಕಾರ ಮಾಡುವ ಸನ್ನಿವೇಶದಲ್ಲೂ ಕೂಡ ನಾವು ಯಾರಿಂದಾರು ಉಪಕಾರ ಪಡೆದಾಗ ಅವರಿಗೆ thanks ಅನ್ನೋದಾಗಲಿ, ಅಥವಾ ಅವರಿಗೆ ಪ್ರತ್ಯುಪಕಾರ ಮಾಡಬೇಕು ಅಂತ ಮತ್ತೆ ಅವರ ಉಪಕಾರನ ಹಿಂದಿರುಗಿಸೋದಾಗಲಿ ಮಾಡಿದಾಗ ಅವರಿಗೆಷ್ಟು ನೋವಾಗುತ್ತೆ. ಮಾಡಿದ ಉಪಕಾರ ತೋರಿದ ಅಂತಃಕರಣೆ ಗುಪ್ತವಾಗಿರಬೇಕು ಅನ್ನೋ ಒಳ್ಳೆಯ ಮನೋಭಾವದವರಾಗಿರ್ತಾರೆ. ನೀವು ಅದನ್ನು ಬಿಟ್ಟು ಅವರ ಉಪಕಾರವನ್ನು ಸದಾ ಸ್ಮರಿಸುತ್ತಾ ಏನು ಮಾಡಬೇಕು ಅಂದರೆ, ಬೇರೆಯವರಿಗೆ ನಿಮ್ಮಿಂದ ಆದ ಉಪಕಾರವನ್ನು ಮಾಡಬೇಕು. ಅವ್ರು ಹೆಂಗೆ ನಿಮ್ಗೆ ಉಪಕಾರ ಮಾಡಿದ್ರು ಅದೇ ಥರ ಉಪಕಾರ ನೀವು ಬೇರೆಯವರಿಗೆ ಮಾಡಬೇಕು.
ಇದೇ ಕೃಷ್ಣ ಪರಮಾತ್ಮನು ಹೇಳಿರೋದು. ನನ್ನಿಂದ ನೀವು ಏನು ಅಪೇಕ್ಷಿಸ್ತೀರೋ ಅದನ್ನು ಬೇರೆಯವರಲ್ಲೂ ನೀವು ಕಾಣಬೇಕು, ಬೇರೆಯವರಿಗೂ ನೀವು ಕೊಡಬೇಕು ಅಂತ ಹೇಳಿಲ್ವಾ ಭಗವದ್ಗೀತೆಯಲ್ಲಿ ಅಂತ ಹೇಳಿದರು. ನನಗೆ ನೀವು ಏನು ಮಾಡಬೇಕು ಅಂತ ಇದ್ದೀರೋ ಅದನ್ನು ಬೇರೆಯವರಿಗೂ ಮಾಡಿ ಅಂತ ಹೇಳಿ ಜೀಸಸ್ ಕ್ರೈಸ್ತನು ಕೂಡ ಇದನ್ನೇ ಹೇಳಿರ್ತಾನೆ. ಅದರಿಂದಲೇ ನಾನು ಹೇಳೋದು ಏಕಂ ವಿಪ್ರಾಸತ್ ಬಹುಧಾ ವದಂತಿ ಅಂತ ಅಂತ ತಿಳ್ಕೊಳ್ಳಿ ಅಂತ ಹೇಳಿದರು. ಇದೆಲ್ಲ ನಮ್ಮ ಜೀವನಕ್ಕೆ ಎಷ್ಟು ನೆಮ್ಮದಿ ಕೊಡುವ ವಿಷಯಗಳು ನೋಡಿ. ಕೊಡ್ತಾ ಇರು, ಕೊಡ್ತಾ ಇರು, ಅದರ ಯೋಚನೆ ಬಿಡ್ತಾ ಇರು ಅನ್ನೋದೇ ಶ್ರೀರಾಮಕೃಷ್ಣರ ಸಿದ್ಧ ಸಮಾಧಿ ಯೋಗ ಅಥವಾ ಚಿನ್ಮಯಾನಂದ ಸ್ವರೂಪ ಭಗವಂತನನ್ನು ಪಡುವ ಪಡೆಯುವ ಯೋಗ ಇದು. ಇದನ್ನು ತಿಳ್ಕೊಂಡಿದ್ರೆ ನೀವು ಜೀವನದಲ್ಲಿ ಎಷ್ಟೋ ನೆಮ್ಮದಿಯಾಗಿರ್ಬೋದು. ಬರೀ ಡಬ್ಬವನ್ನು ತುಂಬಿಸಿಡೋದ್ರಲ್ಲಿ ನಾವು ಕಾಲ ಕಳೀದೆ, ಆ ಡಬ್ಬವನ್ನು ತುಂಬಿಸಿಡುವ ಕಾಲದಲ್ಲಿ ತುಂಬಿಸಿಟ್ಟು ಅದರಲ್ಲಿರುವುದನ್ನೆಲ್ಲ ಹಂಚಿಬಿಟ್ಟು ನಿರ್ಯೋಚನೆಯಿಂದ ಡಬ್ಬವನ್ನು ಖಾಲಿ ಮಾಡುವಾಗ ನಮಗೆ ಚಿದಾನಂದ ಸ್ವರೂಪವೇ ದೊರೆಯುತ್ತೆ ಅಂತ ಅವತ್ತಿನ ಪಾಠವನ್ನು ಮುಗಿಸಿದ್ರು. ನನಗೆ ಏನು ಹೇಳಬೇಕು ಅಂತ ಗೊತ್ತಿಲ್ಲ. ಗ್ರಂಥ ಸಾಹೇಬ, ಬೈಬಲ್ ಮತ್ತು ಕುರಾನು ಮತ್ತು ಭಗವದ್ಗೀತೆ, ಇತರ ಎಲ್ಲ ವಿಷಯಗಳನ್ನು ಕನಕದಾಸರ ಆದಿಯಾಗಿ ಎಲ್ಲ ವಿಷಯಗಳನ್ನು ಸಮೀಕರಿಸಿ ಒಂದೇ ಒಂದು ಪೀರಿಯಡ್ಡಲ್ಲಿ ಅವರು ಚಿನ್ಮಯಾನಂದ ಸ್ವರೂಪ, ಜಗತ್ತಿನ ಮೋಕ್ಷವನ್ನು ಹೇಗೆ ಹೊಂದ್ಬೋದು ಒಬ್ಬ ವ್ಯಕ್ತಿ ಅಂತ ಹೇಳಿ ಹೇಳಿದ್ರಲ್ಲ, ಅದು ಬಹಳ ಮುಖ್ಯ. ಹರಿ ನಾಮಸ್ಮರಣೆಯ ಅರ್ಥವನ್ನು ಎಷ್ಟು ಚೆನ್ನಾಗಿ ಹೇಳಿದ್ರಲ್ಲ, ಹರಿ ಹರಿ ಅಂತ ಅಂತ ಹೇಳಿ ನನಗೆ ತುಂಬ ಸಂತೋಷ ಆಗಿತ್ತು. ಬಾಕಿ ವಿಷಯ ಎಲ್ಲ ನಾಳೆ ಮಾತಾಡೋಣ. ನಮಸ್ತೆ.